ದೋಸ್ತ, ನಮ್ಮಲ್ಲಿ ನಮ್ಮ ಏರಿಯಾದಾಗ ಜೆರಾಕ್ಸ್ ಇಲ್ಲ, ಇವ ಮಿನಿ ಜೆರಾಕ್ಸ್ ಆತ ನೋಡಂಗೆ. ಹಾಂ,
ಅದು ನಾಜಲ್ಸ್ ಎಲ್ಲ ಇರುತ್ತಲ್ಲ ಒಳಗಡೆ, ಅದೆಲ್ಲ ಫುಲ್ ಕ್ಲೀನ್ ಆಗುತ್ತೆ.
ಈಗ ನಾವು ಎರಡನೇ ದಿನಕ್ಕಿದ್ದೀವಿ. ಎರಡನೇ ದಿನ ಮೈಸೂರದಾಗಿದ್ವಿ. ರಾತ್ರಿ ಎಲ್ಲ KRS ನೋಡ್ಕೊಂಡ್ ಬಂದ್ವಿ. ಮೈಸೂರದಾಗ KRS ಡ್ಯಾಮ್ನಿಂದ ಬರಮತಿ ಒಂದು 5-6 ಕಿಲೋಮೀಟರ್ ಇಲ್ಲಿ.
2-3 ವರ್ಷ ಆಯಿತು ಕಂಟಿನ್ಯೂ ಇಲ್ಲೇ ಹೊಂಟೀವಿ. ಆಯಿತು, ಲಾಡ್ಜ್ ಮಾಲಕ್ ಬಿ ಸಖತ್ ಫ್ರೆಂಡ್ಲಿ ಅರ ಪೂರ. ಆಯಿತು, ನಮ್ಮ ಪಾರ್ಕಿಂಗಿಗೆ ಜಾಗ ಅಂತೂ ಫಸ್ಟ್ ಕ್ಲಾಸ್ ಸಿಗ್ತದೆ. ಯಾಕೆ ಎಷ್ಟು ಕಾರ್ ಅಂದರೂ ಅಷ್ಟು ನಿಂದ್ರ್ಬೋದು. ಮೊದಲು ರೂಮ್ ಕಮ್ಮಿ ಇದ್ದು ಈ ಸದ್ಯ ಹೆಚ್ಚಿಗೆ ಮಾಡ್ಯಾರ ಅಷ್ಟೇ. ಈಗ ರೂಮ್ದಿಂದ ರೈಟಿಗೆ ಹೋದ್ರೆ ಸೀದಾ KRS, ಈ ಕಡೆ ಲೆಫ್ಟಿಗೆ ಹೋದ್ರೆ Mysore.
ಸರಿ.
KRSದಿಂದ ಒಂದು 4ರಿಂದ 5 ಕಿಲೋಮೀಟ್ರ್ ಸನಿನೇ ಅದು ಇದು. ಅದಕ್ಕೆ ಇಲ್ಲೇ ಬಂದು KRS ರಾತ್ರಿ ನೋಡ್ಕೊಂಡು ಬಂದು ಇಲ್ಲಿ ಹಿಡ್ದೀವಿ. ಮೊದಲು ಏನಿಲ್ಲ, ಫಸ್ಟ್ ಒಂದೇ ಫ್ಲೋರ್ ಇತ್ತಿರೋದೇ, ಅಟ್ಟೆ ಒಂದು 8 ರೂಮ್ ಇದ್ದು. ಈ ಸದ್ ನೋಡಿದ್ರೆ 3 ಅಂತಸ್ತು ಮಾಡ್ಯಾರ, ಫಸ್ಟ್ ಕ್ಲಾಸ್ ಮಾಡ್ಯಾರ. ಮಾಡೋದೆಲ್ಲ ಗೊತ್ತು, ವಿತ್ AC ಮಾಡ್ಯಾರ ಎಲ್ಲ. ಮೊದಲು ವಿತೌಟ್ AC ಗೀಸಿ ಇದ್ದು. ರೂಮ್ ಗೀಮ್ ಎಲ್ಲ ಇಷ್ಟು. ಬರ್ರಿ, ನಾವಿದ್ದು ರೂಮ ಹಿಂಗದ. ಅಂದ್ರೆ ಎರಡು ಬೇರೆ ಎರಡು ಬೆಡ್ ಅವ, ಮೂರು ಮೂರು ಮಂದಿ ಆರಾಮ್ ಮಕ್ಕೋಬೋದು. ಹಾಂ, ಇದು ನೋಡು, ಅವ್ರು ನಮಗೆ ಕೂಡ ಮತ್ತೆ ಭಾಳ ಚಂದ ಕೊಟ್ಟರು ರೂಮ. ಬಟ್ ನಾವು ಹೀಗೆಲ್ಲ ಗೊತ್ತದಲ್ಲ, ಬಾಯ್ಸ್ ಅಂದ ಬಳಿಕ ನಾವು ಯಾವ ಯಾವತ್ತು ಶಿಕ್ಷೆ ಮಾಡೋರಲ್ಲ. ಇನ್ನೇನೆಲ್ಲ ಪ್ಯಾಕಿಂಗ್ ಗೀಕಿಂಗ್ ಮುಗೀತು, ಫ್ರೆಶ್ ಆದೆವು. ಈ ಸಲ Mysore ಕಡೆ ಹೊಂಟೀವಿ. ಪ್ಲ್ಯಾನ್ ಏನಪ್ಪ ಅಂದ್ರೆ, ಆಲ್ರೆಡಿ ಮೈಸೂರದಾಗ Mysore ಝೂ ನೋಡಿದ್ದೇವೆ, ಚಾಮುಂಡೇಶ್ವರಿ ಬೆಟ್ಟ ನೋಡೀವಿ, ಮತ್ತು ಅರಮನೆನೂ ನೋಡೀವಿ. ಯಾವುದು ನೋಡಿಲ್ಲ ಅದು ನೋಡ್ಬೇಕು ತೀರ್ಮಾನ ಮಾಡೀವಿ. ಮೈಸೂರದಾಗ ಇಲ್ಲೇ ಏನದ, ಡಾಕ್ಟ್ರ್ vishnuvardhan ಅವರ ಸ್ಮಾರಕ ಮಾಡ್ಯಾರ. ಈ ಸಾರಿ ಬಂದೀವಪ್ಪ, ಹ್ಯಾಂಗೂ ಸ್ಮಾರಕನೇ ನೋಡ ಮತ್ತೆ ಆ ಕಡೆ ಹೊಂಟೀವಿ. ಇದೇ ಸರ್ಕಲ್ ನೋಡಿ, ಈ ಸರ್ಕಲ್ನಿಂದ ರೂಮ್ ಭಾಳ ಸನಿ ಆಗ್ತದೆ. ನಾವು ಬಂದೀವಿ ಈಗ ಯಾವುದು ಸ್ನೇಕ್ ಶ್ಯಾಮ್ ರಸ್ತೆ ಅಂತ. ಇಲ್ಲಿ ನಮ್ಮ ಕಾರಿನ ಸ್ವಲ್ಪ ಡಿಕಾರ್ಬನೇಷನ್ ಮಾಡ್ಕೋಬೇಕಂತ ಬಂದೀವಿ ಕಾರ್ದು. ಮೈಸೂರದಾಗ ಅದ, ಸುಮ್ಮ ಇಲ್ಲಿಗೆ ಬಂದು ಹ್ಯಾಂಗೂ ಸಮೀಪ ಆಗ್ತದ, ಮಾಡ್ಕೊಂಡೆ ಹೋಗ್ಬಿಡಮ್ಮ ತಿಳ್ಕೆ ಬಂದೀವಿ. ಇಲ್ಲೇ ಬಂದೀವಿ ನಾವು. ದೊಡ್ಡದು ಇರ್ತದೆ ಅನ್ಕೊಂಡು ಅಷ್ಟು ಸಣ್ಣದೇ ಮಾಡ್ಯಾರ, ಕಮ್ಮಿ ಖರ್ಚಾದ ಆಗ್ತದೆ. ಇದ್ರ ಇನ್ಫಾರ್ಮೇಷನ್ ಇದ್ರೆ ಅವರೇ ಕೊಡ್ತಾರೆ.
ಇಲ್ಲಿದ್ದೀವಿ ಸೂಫಿ ವೀಲ್ಸ್ ಎಂಜಿನ್ ಡಿಕಾರ್ಬನೇಷನ್ ಸೆಂಟರ್.
ಸೂಫಿ
ಗಾಡಿ ಇಂಜಿನ್ದು ಡಿಕಾರ್ಬನೇಷನ್ ಮಾಡಿಸ್ಲತ್ತೀವಿ.
ಇದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಇದ್ದರೂ ಅವರೇ ಕೊಡ್ತಾರೆ. ಚಲೋ ಅದತ್ತಿದು. ಏನು ಇದು ಶೂ ಗೊತ್ತಾ ಬಿಟ್ರೆ ಅವರಿಗೆ ಗೊತ್ತಾ. ಅದ್ರ ಬಗ್ಗೆ ಡೀಟೇಲ್ಸ್ ಏನು ಬೇಕು ಅವರೇ ಕೊಡ್ತಾರೆ. ಬರ್ರಿ ಕೇಳೋಣ. ಅಣ್ಣ, ಈ ಡಿಕಾರ್ಬನೈಸೇಷನ್ ಅಂದ್ರೆ ಏನು ರೀ? ಇದ್ರ ಮಾಹಿತಿ ಕೊಡ್ರಿ ಸ್ವಲ್ಪ.
ಎಷ್ಟು ಇದನ್ ಕಿಲೋಮೀಟರ್ ಒಮ್ಮೆ ಮಾಡಿಸ್ತಾರ್ರಿ?
ಇದು 40,000 ಕಿಲೋಮೀಟರ್ ಮೇಲ್ಗಡೆ ಹೋಗಿದ್ದ ಸ್ಟಾರ್ಟಿಂಗ್ ಗಾಡಿಗಳು ಮಾಡಿಸ್ಬೋದು 40,000 ದಾಟದ್ಮೇಲೆ.
ಇದು ಯಾವ 40,000.
ಇದು ಹಾಫ್ ಅನ್ ಅವರ್ ಟೈಮ್ ಹಿಡಿಯುತ್ತೆ. ಇದು ಮಾಮೂಲಿ ಇದು ಫ್ಯೂಲ್ ಕಲೆಕ್ಷನ್ ಕೊಟ್ಟರೆ ಇದು ಒಳಗಡೆ ಕಾರ್ಬನ್ಸ್ ಎಲ್ಲ ಕಟ್ಕೊಂಡಿರುತ್ತಲ್ಲ ನೋಡಿ, ಅದೆಲ್ಲ ರಿಮೂವ್ ಆಗ್ಬಿಡುತ್ತೆ.
ಹಾ,
ಒಂದೇ ಸಲ ಕಾರ್ಬನ್ ಮಾಮೂಲಿ ಹೊಗೆ ಪೈಪಲ್ಲೆಲ್ಲ ರಿಮೂವ್ ಆಗ್ಬಿಡುತ್ತೆ.
ಮಾಮೂಲಿ
ಅದು ನಾಜಲ್ಸ್ ಎಲ್ಲ ಇರುತ್ತಲ್ಲ ಒಳಗಡೆ, ಅದೆಲ್ಲ ಫುಲ್ ಕ್ಲೀನ್ ಆಗುತ್ತೆ.
ಅಂದ್ರೆ 40,000 ಕಿಲೋಮೀಟರ್ ಮಾಡಿಸ್ಬೇಕು.
40,000 ಮೇಲೆ ಹೋಗಿದ್ದ ಗಾಡಿಗಳೆಲ್ಲ ಮಾಡಿಸ್ಬೋದು. 10,000, 10ರಿಂದ 15,000 ಒಳಗಡೆ ಒಂದೊಂದ್ಸಲ ಮಾಡಿಸ್ಕೋಬೇಕು ಇದನ್ನ.
ಈಗ ಇದನ್ ಮೊದಲಿಂದ ಮಾಡ್ತಾ ಇದ್ರೆ ಈಗ ಸದ್ಯಕ್ಕೇನು ಹೊಸ?
ಇದು ಆಲ್ರೆಡಿ ಸುಮಾರು ವರ್ಷ ಆಗೈತೆ ಬಂದು, ನಾವೀಗ ಇದಿಟ್ಟು 4 ಮಂತ್ಸ್ ಆಗೈತೆ.
ಹಾ, ಈಗ 4 ಮಂತ್ಸ್ ಆಯ್ತು.
ಹಾ, ಮೈಸೂರಲ್ಲಿ ಅದು ನ್ಯೂ ಮಿಷನ್ ಇದು ನಮ್ದು, ಇದೇ ಫಸ್ಟ್ ಬಂದಿರೋದು ಮೈಸೂರಲ್ಲಿ ಈ ತರ ಇದು.
ಇದೇ ಫಸ್ಟ್ ಮೈಸೂರಲ್ಲೇ ಫಸ್ಟ್
ಹೊರಗಡೆ ಇದೆ ಅದು ಹಳೆ old mission, Old ಇದೇ ಫಸ್ಟ್ ಮೈಸೂರಲ್ಲೇ ಫಸ್ಟ್ ಬಂದಿರೋದು.
old machine. ಅಂದ್ರೆ ಈ ತರದ ಮೆಷಿನ್ ಮೈಸೂರಲ್ಲೇ ಫಸ್ಟ್. ಅಂದ್ರೆ ಇದು ಹಾಫ್ ಅನ್ ಅವರ್ ತಗೋತಿದೆಲ್ಲ.
ಹಾಫ್ ಅನ್ ಅವರ್ ತಗೋತೀವಿ. ಅದು ಲಿಕ್ವಿಡ್ ಹಾಕ್ತೀವಿ ಅದಕ್ಕೆ, ಡೀಸೆಲ್ ಡೀಸೆಲ್ ಹಾಕ್ತೀವಿ, ಪೆಟ್ರೋಲ್ ಪೆಟ್ರೋಲ್ ಹಾಕ್ತೀವಿ, 30 ml ಹಾಕ್ತೀವಿ.
ಹ್ಮ್
ಅದು ಫ್ಯೂಲ್ ಇಂಜೆಕ್ಟ್ಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಫುಲ್ ಕ್ಲೀನ್ ಆಗುತ್ತೆ. ಇದೇನಂದ್ರೆ ಈಗ ಇಂಜಿನ್ ಎಲ್ಲ ನೀವು ಹೊರಗಡೆ ತಗೊಂಡೋದ್ರೆ ಇಂಜಿನ್ ಬಿಸಿ ಗಿಸಿ ಎಲ್ಲ ಕೆಲಸ ಮಾಡಿಸ್ಬೇಕಾಗುತ್ತೆ.
ಹ್ಮ್ ಹಾ,
ಇದು ಏನಿಲ್ಲ, ಇದು ಇದ್ರಲ್ಲೇ ಎಲ್ಲ ಆಕ್ಸಿಜನ್ ಇದಿರುತ್ತಲ್ಲ ಎಲ್ಲ ರಿಮೂವ್ ಮಾಡುತ್ತೆ.
ಎಲ್ಲ ಇಂಜಿನ್ ಕೆಲ್ಸಕ್ಕೆ ಬರೋದಿಲ್ಲ.
ಜಾಸ್ತಿ ಇಂಜಿನ್ ಕೆಲ್ಸಕ್ಕೆ ಬರೋದಿಲ್ಲ ಇದು. ಮೇನ್ ಇದೇನೆ ಫಾಲ್ಟ್ ಇದೇನೆ ಅಲ್ವಾ, ಮೇನ್ ಇಂಜಿನ್ ಇದಕ್ಕೆ ಇರೋದು, ಇಂಜಿನ್ ಕೆಲ್ಸಕ್ಕೆ ಬರೋದಿಲ್ಲ. ಅವಾಗ ಅವಾಗ 10,000 ಒಂದ್ಸಲ ಮಾಡಿಸ್ಕೊಂಡ್ರೆ ಬರೀ ಆಯಿಲ್ ಚೇಂಜ್ ಮಾಡ್ಕೊಂಡು ಸರ್ವಿಸ್ ಮಾಡ್ಸ್ಕೊಂಡು ನೀವು ಓಡಿಸ್ಬೋದು.
ಈಗ ನಿಮ್ಮ ಮೇನ್ ರೋಡ್ದಿಂದ ನಿಮ್ದು ಅಡ್ರೆಸ್ ಲೊಕೇಶನ್ ಏನಾಗುತ್ತೆ?
ಹಾ, ಇದು ವಿಜಯನಗರ ಸೆಕೆಂಡ್ ಸ್ಟೇಜ್, ಇಂಕಲ್ ಹತ್ರ ಬಂದ್ರೆ ಇಲ್ಲಿಗೆ ಸ್ನೇಕ್ ಸ್ಯಾಮ್ ರೋಡ್ ಅಂತ ಇದೆ.
ಸ್ನೇಕ್ ರೋಡ್.
ಹಾ, ಇಲ್ಲಿಗೆ ಬಂದ್ರೆ ಇದು ಬರುತ್ತೆ.
ಈಗ ಅಲ್ಲಿಗೆ ಡಾಕ್ಟರ್ vishnuvardhan Smarakha ಕಡೆ ಹೊಂಟಿವಿ ಸದಾ. ಯಾಕೆ ಓಪ್ನಿಂಗ್ ಆಗದೇ ಮೊನ್ನೆನೇ ಆಗ್ಯದ, ಜನವರಿದಾಗ ಆಗ್ಯದ. ಬರ್ರಿ ಫ್ರೆಂಡ್ಸ್, ಈಗ ನಾವು ಇರೋದು ಡಾಕ್ಟರ್ vishnuvardhan ಅವರ ಸ್ಮಾರಕ ಬಳಿ. ಇದು Mysore ತಾಲೂಕು HD ಕೋಟೆ ಹಾಲಾಳು ಅನ್ನೋ ಗ್ರಾಮದ ಬಳಿ ಬರ್ತದೆ. ಈ ಸ್ಮಾರಕ ಟೋಟಲ್ ಒಂದು 3 ಎಕರೆದಾಗ ಮಾಡ್ಯಾರ. ಸ್ಮಾರಕ ಆಗಿದ್ದು ಒಂದು ಖುಷಿ ಆದ್ರೆ, ಸ್ಮಾರಕ ಆಗಬೇಕಾಗಿ ಜಾಗಕ್ಕೆ ಆಗಿಲ್ಲ ಅನ್ನೋದು ಇನ್ನೊಂದು ಸ್ವಲ್ಪ ತೃಪ್ತಿ ಇಲ್ಲ. ಯಾಕೆ ಕನ್ನಡ ಚಿತ್ರರಂಗದಾಗ ಹೆಸರುವಾಸಿನೇ ಸಾಹಸ ಸಿಂಹ vishnuvardhan ಅವರು. ಅವ್ರು ಮಾಡಿರೋ ಫಿಲ್ಮ್ಗೇನು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 220 ಫಿಲ್ಮರೇ ಮಾಡ್ಯಾರ ಅವರು. ಒಂದು 36 ವರ್ಷ ತನಕ ಇಂಡಸ್ಟ್ರಿದಾಗ ಇದ್ರು ಅವರು. ಇವ್ರಂಗೆ ಅಭಿನಯ ಬಗ್ಗೆ ಹೇಳ್ಬೇಕಂದ್ರೆ ಏನಿಲ್ಲ, ಸಿಂಹ ಅಂದ್ರೆ ಸಿಂಹನೇ ಇಷ್ಟೇ. ಆದರೆ ಇವ್ರ ಸ್ಮಾರಕ, ಎಲ್ಲರ ಸ್ಮಾರಕನೂ ನೋಡಿ, ಬಟ್ ಈ ಸ್ಮಾರಕ ನೋಡ್ಲಿಕ್ಕೆ ಇವ್ರದ್ದು ಮಿನಿಮಮ್ ಒಂದು 3-4 ಅವರ್ ಬೇಕು. ಇಷ್ಟು ಶಾಂತಿ ಅದ ಎಲ್ಲ ಅದ ನೋಡೋಕೆ, ಭಾಳ ಚಂದ ಮಾಡ್ಯಾರ ಸ್ಮಾರಕ. ಬಟ್ ಈ ಸ್ಮಾರಕ ಅವ್ರದ್ದು ಪುಣ್ಯಭೂಮಿ ಒಳಗೆ ಆಗಿದ್ದರೆ ಇನ್ನೂ ಖುಷಿ ಆಗ್ತಿತ್ತು ಅಭಿಮಾನಿಗಳಿಗೆ. ಇದೇ ಸ್ಮಾರಕ ಮಾಡ್ಲಿಕ್ಕೆ 13 ವರ್ಷ ಬಡ್ದಾಡ್ಯಾರ ಅಭಿಮಾನಿಗಳು.
ಇದೇ ವರ್ಷದ ಜನವರಿ 29, 2023ಕ್ಕೆ ಓಪನಿಂಗ್ ಆಗ್ಯದ. 13 ವರ್ಷ ಇದು ಸ್ಮಾರಕ ಪಡಿಬೇಕಂದ್ರೆ 13 ವರ್ಷ ಬಡ್ದಾಡೋದಾಗ್ಯದ. ಎಲ್ಲ ಅಭಿಮಾನಿಗಳು ಕಷ್ಟಪಟ್ಟು ಎಲ್ಲ ಪ್ರತಿಭಟನೆ ಮಾಡಿ ಆದರೂ ಈಗ ಆದರೂ ಭೀ ಅವ್ರ ಪುಣ್ಯಭೂಮಿ ಒಳಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ ತಿಳ್ಕೆ ನಮ್ಮ ಅನಿಸಿಕೆ ಅದ. ಇವ್ರು ಅಭಿನಯ ಮಾಡಿದ ಪ್ರತಿಯೊಂದು ಫಿಲ್ಮ್ಗಳು ಒಂದೊಂದು ಸಂದೇಶ ಕೊಡ್ತಾವೆ. ಇವರು ಹುಟ್ಟಿದ್ದು ಸೆಪ್ಟೆಂಬರ್ 18, 1950ರಾಗ. ಕನ್ನಡ ಫಿಲ್ಮ್ ಇಂಡಸ್ಟ್ರಿದಾಗ ಸಿಂಹ ಯಾರು ಅಂದ್ರೆ ಒಂದೇ ಮಾತು ಬರ್ತದೆ, ಡಾಕ್ಟರ್ vishnuvardhan ಸರ್. ಅವರು ಪ್ರತಿಯೊಂದು ಇಲ್ಲಿರೋ ಫೋಟೋಗಳು ನೋಡತ್ರ ಅವ್ರ ಫೋಟೋ ಎಲ್ಲಿ ಫಿಲ್ಮ್ ಒಳಗೆ ಆ್ಯಕ್ಟಿಂಗ್ ಇರ್ಬೋದು, ಯಾರ ಜೊತೆ ಇದ್ದರು ಫೋಟೋ ಇರೋದು ಇನ್ನೂ ನಮ್ಮಲ್ಲೇ ನಮ್ಮ ನಡುವೆ ಹರ ಏನೋ ಅಂತ ಅನ್ನಿಸ್ತದ ಅಷ್ಟು. ಇದು ಸ್ಮಾರಕ ಅಂತೂ ಸೂಪರ್ ಮಾಡ್ಯಾರ. ಇವ್ರ ಮೂಲ ಹೆಸರು ಬಂದ್ಬಿಟ್ಟು ಸಂಪತ್ ಕುಮಾರ್ ಅಂತ. ಈಗ 220 ಫಿಲ್ಮ್ ಒಳಗೆ ಕನ್ನಡ ಅಲ್ಲದೆ ಮತ್ತು ಇವ್ರು ಮಾಡಿರೋ ಭಾಷೆ ಅಂದ್ರೆ ತಮಿಳು, ತೆಲುಗು, ಮಲಯಾಳಿ, ಹಿಂದಿ ಇವೆಲ್ಲ ಕೂಡಿ ಸುಮಾರು 220 ಫಿಲ್ಮ್ಗಳು ಮಾಡ್ಯಾರ. ಇವರಿಗಿರೋ ಬಿರುದುಗಳು ಅಂದ್ರೆ ಸಾಹಸ ಸಿಂಹ, ಅಭಿನಯ ಭಾರ್ಗವ, Mysore ರತ್ನ. ಮತ್ತು ಇನ್ನೊಂದು ಹೆಮ್ಮೆ ವಿಷಯ ಏನಂತಂದ್ರೆ 2013ರಾಗ ಭಾರತ ಸರ್ಕಾರ, ಇಂಡಿಯನ್ ಗೌರ್ಮೆಂಟ ಇವ್ರ ಒಂದು ಫೋಟೋ ಇರೋದು, ಚಿತ್ರ ಇರೋದೇ ಅಂಚೆ ಚೀಟಿ ತೆಗೆದರು. ಅಂದ್ರೆ ಪೋಸ್ಟ್ ಕಾರ್ಡ್ ಏನಂತಾರೆ, ಪೋಸ್ಟ್ ಆಫೀಸ್ ಇದು ಮಾಡೋದು. ಇವರು ಡಬಲ್ ಆ್ಯಕ್ಟಿಂಗ್ ಇರೋ ಫಿಲ್ಮ್ಗಳಂತೂ ಭಾಳ ಅವ, ಒಂದು 14 ಇದ್ದಿರ್ಬೇಕು ಮಿನಿಮಮ್ ಜಾಸ್ತಿ. ಇವ್ರಿಗೆ ಒಬ್ರಿಗೆ ಡಬಲ್ ಆ್ಯಕ್ಟಿಂಗ್ ಬಿಟ್ಟರು ಇನ್ಯಾರಿಗೂ ಒಪ್ಪಿಲ್ಲ ಕನ್ನಡ ಇಂಡಸ್ಟ್ರಿ ಒಳಗೆ. ಫಸ್ಟ್ ಕ್ಲಾಸ್ ಪೂರಾ ಸ್ಮಾರಕ ಫುಲ್ ಕಣ್ಣು ತುಂಬ್ಕೊಂಡು ಇನ್ನೇನು ಅವ್ರು ಯೂಸ್ ಮಾಡಿರೋಂಥ ಕಾರಿನ ಬಳಿ ಇದ್ದೀವಿ. ಈ ಕಾರಿನ ಡೀಟೇಲ್ಸ್ ಭೀ ಕೇಳ್ಬೇಕಂದ್ರೆ ಇಲ್ಲೊಬ್ಬ ನಮ್ಗೆ ಸಿಕ್ಕಾನ, ನಮ್ಮೂರಾಗ ಇದ್ದಂಗೆ ಜರ ಹುಡುಗ, ಅವ ಜರ ಮಜಾಕ್ ಮಾಡ್ಲತ್ತಾನ ನೋಡಮ್ಮ, ಅವ್ನ ಬಳಿ ಕೇಳ್ರಿ ಹೇಳತ್ತಾನ. ಸುಮ್ಮನೆ ನಾವು ಟಿಂಗಲ್ ತೊಗೋಬೇಕಲ್ಲ, ಮತ್ತು ಬಂದೀವಿ ಬೇಸರ ಆಗಿರ್ತದ.
ನೋಡೋಕೆ ಎಷ್ಟು ಚೆನ್ನಾಗಿದೆ ಸರ್. ಮಿನಿಮಮ್ ಇದು ಎಷ್ಟಕ್ಕೆ ಬರ್ಬೋದು? vishnuvardhan ಪಾರ್ಕ್ ಬಂದಿದೆ ಈಗ. ಇವೆಲ್ಲ ಸ್ಮಾರಕ ಅವ್ರಿಗೆ ನೋಡುವ. vishnuvardhan ಹೇಳ್ಬೇಕಂದ್ರೆ ನೂರಾರು ಕನಸಿದೆ, ಹೇಳಕ್ಕಾಗಲ್ಲ.
ಹಾಂ,
ಇಲ್ಲಿ ಡೋರ್ ಎಲ್ಲ ಏನು ತೆಗೆಯೋದು?
ಇಲ್ಲ, ಅದು ಒಳಗಿಂದ ಹಾಕ್ತಾರ ಅದು.
Pipe RS pipe, RS ನಂಗಿದೆ pipe, ಹೊಗೆ ಪೈಪು.
ಹಾಂ, ಏಯ್ ದೋಸ್ತ, ನಂಬಲ್ಲಿ ನಮ್ಮ ಏರಿಯಾದಾಗ ಜೆರಾಕ್ಸ್ ಇಲ್ಲ, ಇವ ಮಿನಿ ಜೆರಾಕ್ಸ್ ಆತ ನೋಡಂಗೆ. ಹಾಂ, ಈ ಕಾರ್ ಬಗ್ಗೆ ನಾವು ಹೇಳ್ಬೇಕಂದ್ರೆ ಈ ಕಾರ್ ಸದ್ಯಕ್ಕೆ bharathi vishnuvardhan ಅವ್ರ ಹೆಸ್ರ ಮೇಲೆ ಅದ. ಇದು ಕಾರ್ ಕಂಪ್ನಿ ಬಂದು Toyota Kirloskar Motor Private Limited ಅಂತ, ಟೊಯೋಟಾ ಸೆಲಿಕಾ. ಈ ಗಾಡಿ ಮೋಸ್ಟ್ಲಿ ಅವ್ರಿಗೆ ಜಾಸ್ತಿನೇ ಪ್ರಿಯ ಆಗಿರ್ಬೇಕು. ಅವ್ರ ಸ್ಮಾರಕ ಜೊತೆ ಗಾಡಿನೂ ಇನ್ನೂ ಅಷ್ಟೇ ಇಟ್ಟಾರ.
ಹಿಂಗೆ ಮುಂದಿನ ವಿಡಿಯೋ ನೋಡಿರಿ, ಆದಷ್ಟು ಬೇಗನೆ ಬರುತ್ತೆ ಮುಂದಿನ ವಿಡಿಯೋ, ಲೇಟ್ ಆಗಲ್ಲ ಈ ಸಾರಿ. ಆದರೂ ಸ್ಮಾರಕ vishnuvardhan ಅವ್ರ ಪುಣ್ಯಭೂಮಿಲೇ ಆಗ್ಬೇಕು, ಇದು ಆಗಲೇಬೇಕನ್ನೋದು ನಮ್ಮದು ಆಸೆ ಅದ.